ದಯವಿಟ್ಟು ನಾವು ಇಷ್ಟೆಲ್ಲ ನೀವು ಸಮಸ್ಯೆಗಳು ಹೇಳ್ತಾ ಇದ್ದೀವಿ, ಇಷ್ಟೆಲ್ಲ ಅದು ಇದು ವಿಚಾರಗಳು ನಾನು ನಿಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಸರ್ಕಾರದಲ್ಲಿ ಅದು ಮಾಡಿಸ್ಕೊಳ್ಳೋಣ, ಇದು ಮಾಡ್ಸೋಣ, ಇವೆಲ್ಲ ಸಾ ಹೆಂಗೆ ಹಿಂಗೆ ಮಾಡ್ಕೊಡ್ತೀನಿ, ನಾನು ಯಾವುದು ನಿಮ್ಮ ಹತ್ರ ಸುಳ್ಳು ಹೇಳಕ್ ಹೋಗ್ತಾ ಇಲ್ಲ. ಇಷ್ಟೆಲ್ಲ ನಾವು ಮಾಡಿದ್ರೆ ನಾಳೆ ಬೆಳಗ್ಗೆ ಜಾತಿಗಳು ಮತ್ತೊಂದು ಹೆಸರು ತಂದು ತೀಟೆ ಇಟ್ಬಿಟ್ಟು ನಮ್ಮ ಹುಡುಗರು ನಮ್ಮ ಜೊತೆ ಇರುವಂಥ ನಮ್ಮ ಮಕ್ಕಳೇ, ನಮ್ಮ ಜೊತೆ ನಮ್ಮ ನಮ್ಮ ಮಕ್ಕಳೇ, ನಮ್ಮ ಕರಳು ಕುಡಿಗಳೇ ನಾಳೆ ಅವ್ರಿಗೆ ಗೊತ್ತಾಗಲ್ಲ, ಮಾಡಲ್ಲ. ಊರುಗಳಲ್ಲೆಲ್ಲ ಏನೋ ಬೇರೆ ಬೇರೆ ರೀತಿ ಸೃಷ್ಟಿ ಮಾಡ್ತಾರೆ. ಅವತ್ತು ಅಭಿವೃದ್ಧಿ ಕೆಲಸಕ್ಕೆ ಏನಿದೆ ಇವತ್ತು? ಅಭಿವೃದ್ಧಿ ಬಗ್ಗೆ ಅವರಿಗೆ ಬಿಜೆಪಿ ಅವರಿಗೆ ಬಿಜೆಪಿ ಅವರಿಗೆ ಕಿಂಚಿತ್ತು ಅವರಿಗೆ ಅಭಿವೃದ್ಧಿ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ದಯವಿಟ್ಟು ಇದನ್ನ ನಾನು ತಮ್ಗೆ ಹೇಳ್ತಾ ಇದ್ದೀನಿ ಕೇಳಿ. ಓಟ್ ತಗೋಬೇಕು ಅಂದ್ರೆ ಜಾತಿಗಳ ಹೆಸರಲ್ಲಿ ಓಟ್ ತಗೋಬೇಕು. ಈಗ ಅವ್ರ ಜೊತೆ ಕುಮಾರಸ್ವಾಮಿ ಅವರು ಸೇರಿದ್ದಾರೆ. ಯಾಕೋ ಈ ನಡುವೆ ಸ್ವಲ್ಪ ಬಾಯಿ ತೆಗಿತಾ ಇಲ್ಲ,
ಸೋತಾಗಿಂದ.
ಯಾಕೋ ಗೊತ್ತಿಲ್ಲ ಪಾಪ. ಅದರಿಂದ ನೋಡಿ ರಾಜಕಾರಣ ಹೆಂಗಿರ್ತದೆ ನೋಡಿ.
ಬೀಗ ಹಾಕ್ಬಿಟ್ಟವ್ರು.
ನಾನೇನಾದ್ರೂ ಕಣ್ಣಲ್ಲಿ ನೀರು ಹಾಕಿದ್ದ ಎರಡು ಸತಿ ಸೋತು. ನೀವು ಈ ಕ್ಷೇತ್ರದಲ್ಲಿ ಇರುವಂತ ಜನ ಆಯ್ತು, ಎರಡು ಬಾರಿ ನಮ್ಮ ಇರಪ್ಪ ಇದು ಎರಡು ಬಾರಿ ಆಯ್ತು ತೀರ್ಮಾನ ಮಾಡಿದ್ರು ಜನ.
ಅದೇನೋ ಕಮ್ಮಿ ಕೆಲಸ ಹೇಳ್ಸ ಮೊದ್ಲು.
ನಾವು ಯಾವತ್ತೂ ಕಣ್ಣಲ್ಲಿ ನೀರು ಹಾಕ್ಲಿಲ್ಲ. ಎಲ್ಲೋ ಹೋಗೋದು, ದಿನಕ್ಕೆ ಒಂದೊಂದು ಊರಿಗೆ ಹೋಗಿ ಎಲೆಕ್ಷನ್ ನಿಂತ್ರೆ ಜನ ಒಪ್ಕೋಬೇಕಾಯ್ತು. ಜನ ತೀರ್ಮಾನ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡೋದು, ಕೆಲಸ ಮಾಡ್ಬೇಕಲ್ಲ. ಇವತ್ತು ನಾವು ನೋಡಿ, ನನಗೆ ಎಷ್ಟು ಎಷ್ಟು ಕಷ್ಟ ಆಗ್ತಿದೆ ಇವತ್ತು ಮಂತ್ರಿಯಾಗಿ. ಆದ್ರೂ ಎರಡು ದಿವಸ ಬರಬೇಕು, ಮಾಡಬೇಕು, ಎಲ್ಲರೂ ಮಾತಾಡಬೇಕು. ನನಗೆ ಎಲ್ಲ ಒಂದ್ ಕಡೆ ಬೇಜಾರು, ಏನಪ್ಪಾ ಜನರು ನಮ್ಗೆ ಮೊದಲು ನಾಲ್ಕು ದಿವಸ ಎಲ್ಲರ ಜೊತೆ ಇರ್ತಾ ಇದ್ವಲ್ಲ, ಬೆರೀತಾ ಇದ್ವಿ, ಈ ಎಲ್ಲ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ನನಗೆ ಬೇಜಾರು. ಅವ್ರು ವರ್ಷಾನ್ಗಟ್ಲೆ ಹೋಗ್ತಾನೆ ಇರ್ಲಿಲ್ಲ. ಚನ್ನಪಟ್ಟಣದಲ್ಲಿ ಹೇಳಿದ್ರು, ಸ್ವತಂತ್ರ ದಿನಾಚರಣೆಗೆ ಫ್ಲಾಗ್ ಹಾಯ್ಸ್ಟ್ ಮಾಡೋಕ್ಕೂ ಹೋಗಿಲ್ಲ, ಕನ್ನಡ ರಾಜ್ಯೋತ್ಸವಕ್ಕೂ ಹೋಗಿಲ್ಲ, ಏನಕ್ಕೂ ಹೋಗಿಲ್ಲ. ಮತ್ತೆ ಬಂದ್ಬಿಟ್ಟು ಕಣ್ಣಲ್ಲಿ ಅಪ್ಪ ಅದೇನೋ ಅಪ್ಪ ಮಗ ಮೊಮ್ಮಗ ಎಲ್ಲರೂ ಅದೇನೋ ಸ್ಟೇಜ್ ಮೇಲೆ ಹಿಂಗೆ ಸಾಷ್ಟಾಂಗ ನಮಸ್ಕಾರ ಹಾಕೋದು, ಇದೆಲ್ಲ ನೋಡಿ ನಾಟಕ ಮಾಡಿದ್ರು ಓಟ್ ಹಾಕ್ತಾರೆ ಅಂತ ಅವ್ರ ತಲೆಯಲ್ಲಿ ಇನ್ನೂ ಕೂತಿದೆ. ಏನು ಮಹೇಶ ಅಲ್ಲ, ನಾನು ಹೇಳೋಂಥದ್ದು, ನಾನು ಹೇಳೋದು ತಪ್ಪು ತಿಳ್ಕೊಬೇಡಿ. ಅಂದ್ರೆ ನಾವು ಜನರ ಇಷ್ಟೆಲ್ಲ ಸಮಸ್ಯೆಗಳನ್ನ ಆಲಿಸಿ ಮಾಡಿ, ಮೊನ್ನೆ ಹೇಳ್ತಾ ಇದ್ರು ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಡಿಗ್ರಿ ಕಾಲೇಜ್ಗೆ. ಒಬ್ಬ ಮುಖ್ಯಮಂತ್ರಿ ಆದಂಥವ್ರು ಆ ಕ್ಷೇತ್ರದಲ್ಲಿ ಐದು ಕೋಟಿ ರೂಪಾಯಿ ಡಿಗ್ರಿ ಕಾಲೇಜು, ಇನ್ನೊಂದು ಐದು ಕೋಟಿ, ಇನ್ನೊಂದೆಲ್ಲ ಒಂಬತ್ತು ಕೋಟಿ ರೋಡ್ ಅಂತ ಅವತ್ತು ಲಾಸ್ಟ್ ಡೇ ಭಾಷಣದಲ್ಲಿ ಹೇಳಿದ್ರು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಡಿಗ್ರಿ ಕಾಲೇಜ್ಗೆ ಇವತ್ತು ಈ ನನ್ನ ಈಗ ಒಂದು ವರ್ಷ ಆರು ತಿಂಗಳಲ್ಲಿ ಬಾಯ್ಸ್ ಕಾಲೇಜ್ಗೆ ಇವತ್ತು ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ, ಆಯ್ತಾ? ವುಮನ್ಸ್ ಕಾಲೇಜ್ಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೀನಿ, ಪಾಲಿಟೆಕ್ನಿಕ್ಗೆ ಇಪ್ಪತ್ತಾರು ಕೋಟಿ ಕೊಟ್ಟಿದ್ದೀನಿ.
ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ದೀವಿ. ಬಾಯ್ಸ್ ಕಾಲೇಜ್ಗೆ ಆ ಜಮೀನಿಗೆ ಐದು ಕೋಟಿ ಚಿಲ್ಲರೆ ಪರಿಹಾರ ಕೊಟ್ಟಿದ್ದೀನಿ, ಜಮೀನು ಹದಿನಾಲ್ಕು ಕುಂಟೆ ತಗೊಳಕ್ಕೆ.
I T I.
Women's ಕಾಲೇಜ್ಗೆ ಇವತ್ತು ಒಂದು ಕೋಟಿ ಒಂದು ಕೋಟಿ ಮೂವತ್ತು ಲಕ್ಷ ಕೊಟ್ಟು ಮೂವತ್ತೇಳು ಕುಂಟೆ ಜಮೀನು ನೀವು ನೋಡಿರ್ತೀರಾ, rural office K E B rural office polytechnic ಪಕ್ಕದಲ್ಲಿ ಇದೆಯಲ್ಲ, ಅದ್ರಲ್ಲಿ ಮೂವತ್ತೇಳು ಕುಂಟೆ. ಅಲ್ಲಿ ಇವತ್ತು ಎಷ್ಟು ಭೂಮಿ ಬೆಳೆ ಬಾಳತ್ತೆ? ಅವತ್ತು ನಲವತ್ತು ಕೋಟಿ ಮೇಲೆ ಬೆಲೆ ಬಾಳುತ್ತೆ. ಅದನ್ನ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಕರೆಂಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡು ಕಾಲೇಜು ಹೆಣ್ಮಕ್ಳಿಗೆ ಇವತ್ತು ಎರಡು ಸಾವಿರ ಹೆಣ್ಮಕ್ಳಿದ್ದಾರೆ. ಯಾರಿಗೋಸ್ಕರ? ಇವತ್ತು ನಾನು ಒಬ್ಬ ಸಾಮಾನ್ಯ ಒಬ್ಬ ಉನ್ನತ ಶಿಕ್ಷಣ ಸಚಿವ, ನಾನು, ಅವರು ಮುಖ್ಯಮಂತ್ರಿ ಈ ರಾಜ್ಯಕ್ಕೆ. ಆ ಜನ ಗೆಲ್ಲಿಸಿ ಕಟ್ಟಿದ್ದಾರೆ ಅವ್ರಿಗೆ. ಅವ್ರು ಮನ್ಸು ಮಾಡಿದ್ರೆ ಇವತ್ತು ಸಾವಿರಾರು ಕೋಟಿ ಇವತ್ತು ಅಲ್ಲಿ ಕೆಲಸ ಮಾಡ್ಬೋದು. ಏನೂ ಮಾಡಲಿಲ್ಲ ಕುಮಾರಸ್ವಾಮಿ ಅವರು. ಅದಕ್ಕೆ ಅಲ್ಲಿ ಯೋಗೇಶ್ವರ್ ಅವ್ರ ಹಿಂದೆ ಕೆರೆಗಳಿಗೆ ನೀರು ತುಂಬಿಸಿದ್ರು ಅಂತ ಒಂದು ಕಾರಣಕ್ಕೆ ಬಾಡು ಅಲ್ಲಿರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ರೈತರು ಇಲ್ಲ ನಮ್ಗೆ ಅನ್ನ ಕೊಟ್ಟಿದ್ದಾರೆ, ಮುಂಚೆ ಇದೆಲ್ಲ ಬಯಲುಸೀಮೆ ಆಗಿತ್ತು, ಇವತ್ತು ನಮ್ಗೆಲ್ಲ ಅಂತರ್ಜಲ ವೃದ್ಧಿ ಆಗಿದೆ, ಇದೆಲ್ಲ ಆಗಿದೆ ಅಂತ ಹೇಳಿ ಇವತ್ತೆಲ್ಲ ಮಾಡ್ತಿದ್ದಾರೆ.
ಕೋರ್ಟದಾಗಿರ್ಬೇಕು. Court court.
ಇವತ್ತು ಈ ರೀತಿ.